ವೀಕ್ಷಕರೇ ನಮಸ್ಕಾರ. ನೋಡಿ, ಗುಡಿ ಚಿಕ್ಕದಾದರೂ ಮೂರ್ತಿ ಚಿಕ್ಕದಾದರೂ ಕೀರ್ತಿ ದೊಡ್ಡದು ಅಂತಾರೆ. ಹಾಗೆ ನಮ್ಮ arakalagudu ತಾಲೂಕಿನ ಕಣಿವೆ ಬಸವೇಶ್ವರ ಗುಡಿ ಚಿಕ್ಕದು, ಮೂರ್ತಿ ಚಿಕ್ಕದು, ಆದರೆ ಕೀರ್ತಿ ಅತ್ಯಂತ ಅಪಾರ. ಆ ಕ್ಷೇತ್ರಕ್ಕೆ ನಿಮ್ಮನ್ನೆಲ್ಲ ಕರ್ಕೊಂಡು ಹೋಗ್ತಾ ಇದ್ದೀನಿ, ಬನ್ನಿ. ಸುತ್ತ ಹಸಿರು ಕಾಡು, ಆ ಕಾಡಿನ ದಾರಿ ಮಧ್ಯದಲ್ಲಿ ಒಂದು ಪುಟ್ಟ ಗುಡಿ. ಆ ಗುಡಿಯಲ್ಲೇ ನಮ್ಮ ಕಣಿವೆ ಬಸವೇಶ್ವರ ನೆಲೆ ನಿಂತಿದ್ದಾನೆ. ಸುತ್ತ ನೂರಾರು ಹಳ್ಳಿಗಳ ನೂರಾರು ಹಳ್ಳಿಗಳ ಭಕ್ತರಿಗೆ ಇವತ್ತಿಗೂ ಆರಾಧ್ಯ ದೈವವಾಗಿರೋನೇ ಈ ನಮ್ಮ ಕಣಿವೆ ಬಸವೇಶ್ವರ ಸ್ವಾಮಿ. ಈ ರಸ್ತೆಯಲ್ಲಿ ಅದು ಹೋಗುವಂಥ ಪ್ರತಿಯೊಬ್ಬ ದಾರಿ ಹೋಕ, ಆತ ಬೈಕ್ನಲ್ಲಿ ಹೋಗ್ತಾ ಇರ್ಬೋದು, ಕಾರ್ನಲ್ಲಿ ಹೋಗ್ತಾ ಇರ್ಬೋದು, ಲಾರಿಯಲ್ಲಿ ಹೋಗ್ತಾ ಇರ್ಬೋದು, ಪ್ರತಿಯೊಬ್ಬರು ಒಂದು ಕ್ಷಣ ಆ ಗಾಡಿಯನ್ನು ಆ ಸೈಡಿಗೆ ನಿಲ್ಲಿಸ್ಬಿಟ್ಟು ಈ ಸ್ವಾಮಿಗೆ ನಮಸ್ಕರಿಸಿ ಹೋಗ್ತಾರೆ. ನೋಡಿ, ಅಲ್ಲಿಗೆ ಆ ಸ್ವಾಮಿಯ ಮೇಲಿನ ಭಕ್ತಿ ಯಾವ ರೀತಿಯದ್ದು ಅಂತ, ಮತ್ತು ನಂಬಿಕೆ ಯಾವ ರೀತಿಯದ್ದು ಅಂತ ಹೇಳ್ಬಿಟ್ಟು. ಈ ಸುತ್ತಮುತ್ತ ಹಳ್ಳಿಗಳ ನೂರಾರು ಹಳ್ಳಿಗಳ ದನಕರುಗಳಿಗೆ ಯಾವುದೇ ರೀತಿಯ ರೋಗ ರುಜಿನಗಳಾದರೆ ಈ ಸ್ವಾಮಿ ಬಳಿ ಬಂದು ಬೇಡ್ಕೊಂಡು ಆ ಸುತ್ತ ಮೈ ಮೇಲೆ ಬೆಳೆದಿರುವಂತಹ ಕುಂಕುಮನ ತಗೊಂಡೋಗಿ ಅವುಗಳಿಗೆ ಬಡಿತಾರೆ ಮತ್ತು ಅವು ಹುಷಾರಾಗ್ತವೆ. ಅದು ಸತ್ಯ ಕೂಡ. ಹಾಗೆಯೇ ಯಾವುದೇ ಒಂದು ಹಸುರು ಕರುವನ್ನು ಹಾಕಿದಾಗ ಅದರ ಮೊದಲು ಕರೆಯುವಂತಹ ಗೀಬಾಲ್ನಲ್ಲಿ ಮಾಡುವಂತಹ ಗಿಣ್ಣವನ್ನು ತಂದು ರೊಟ್ಟಿ ತಟ್ಟಿ ಆ ರೊಟ್ಟಿಯ ಮೇಲೆ ಗಿಣ್ಣವನ್ನಿಟ್ಟು ಮೊದಲನೇ ಪೂಜೆ ಈ ಸ್ವಾಮಿಗೆ ಅರ್ಪಿಸುವುದು ಇಲ್ಲಿ ನೂರಾರು ಹಳ್ಳಿಗಳ ವಾಡಿಕೆ. ಅದು ಅಂದಿನ ಕಾಲದಿಂದ ಇವತ್ತಿನವರೆಗೂ ಅನುಷ್ಠಾನವಾಗಿ ನಡೆದು ಬಂದಿದೆ. ಹಾಗಾಗಿ ಇಲ್ಲಿ ಪ್ರತಿದಿನವೂ ಸ್ವಾಮಿಗೆ ಗಿಣ್ಣದ ರೂಪದ ಪ್ರಸಾದ ಇದ್ದೇ ಇರುತ್ತದೆ. ಹಿಂದೂ ಸಂಪ್ರದಾಯದಲ್ಲಿ ನಾವು ಯಾವುದೇ ಪುರಾತನ ಗುಡಿಗೆ ಹೋದಾಗ ನಮ್ಮ ದೇಹ ಒಂದು ಕ್ಷಣ ಒಂದು ವಿಚಿತ್ರವಾದ ಕಂಪನಕ್ಕೊಳಗಾಗುತ್ತೆ, ಅಂದರೆ ಇಂಗ್ಲೀಷ್ನಲ್ಲಿ ವೈಬ್ರೇಷನ್ಗೊಳಗಾಗುತ್ತೆ. ಆ ರೀತಿ ವೈಬ್ರೇಷನ್ ಒಳಗಾದಂತಹ ದೇವಸ್ಥಾನಗಳಲ್ಲಿ ಆ ದೈವಿಕ ಶಕ್ತಿಯು ಅಪಾರವಾಗಿರ್ತದೆ, ಅಂದರೆ ಹೆಚ್ಚು ಮೌಲ್ಯಯುತವಾಗಿರ್ತದೆ. ಮತ್ತು ನಾವು ಬೇಡ್ಕೊಂಡ ಪ್ರತಿ ಕೆಲಸಗಳು ಅಲ್ಲಿ ಸಿದ್ಧಿ ಆಗ್ತದೆ. ಇದು ಸತ್ಯ ಕೂಡ. ಇಲ್ಲಿ ಯಾವುದೇ ಉತ್ಪ್ರೇಕ್ಷೆ ಅನ್ನೋದೇನು ಇಲ್ಲ. ಸೊ ಈ ಕ್ಷೇತ್ರ ಹಾಸನ ಜಿಲ್ಲೆಯ arakalagudu ತಾಲೂಕಿನಲ್ಲಿದೆ. ಅರಕಲಗೂಡಿನಿಂದ ಕೊಣನೂರಿಗೂ ಹೋಗಲಿಕ್ಕೆ ಒಂದು ಶಾರ್ಟ್ಕಟ್ ಇದೆ ಹುಲಿಕಲ್ ಮೇಲೆ, ಆ ಒಂದು ದಾರಿಯಲ್ಲಿ ಸಿಗುತ್ತೆ. ಆ ಸುತ್ತಮುತ್ತ ಹಳ್ಳಿಗಳಿಗೆ, ನೂರಾರು ಹಳ್ಳಿಗಳಿಗೆ ಕಣಿವೆ ಬಸವಣ್ಣ ಎಂದೇ ಪ್ರಖ್ಯಾತಿ. ಸೊ ಆ ರಸ್ತೆಯಲ್ಲಿ ನಿಮಗೆ ಈ ಒಂದು ಸಿಗುವಂಥ ಕ್ಷೇತ್ರನ ದರ್ಶನ ಮಾಡೋದು ಅತ್ಯಂತ ಪುಣ್ಯ ಅಂತಲೇ ನನ್ನ ಭಾವನೆ.
ಯಾಕಪ್ಪ ಅಂದರೆ ಈ ಒಂದು ರಸ್ತೆಯಲ್ಲಿ ಹೋಗೋದು ನಮಗೆ ಸುರಕ್ಷಿತ, ಶಾರ್ಟ್ಕಟ್ಟು. ಮುಂದೆ ಹುಲಿಕಲ್ಲಿನ ಲಕ್ಷ್ಮೀ ನರಸಿಂಹಸ್ವಾಮಿ ಸಿಗುತ್ತೆ. ಅದಾದ ನಂತರ ಅತ್ಯಂತ ಪ್ರಖ್ಯಾತವಾದಂತಹ ಕಾವೇರಿ ನದಿ ತಟದಲ್ಲಿರುವಂತಹ ಶ್ರೀ ramanathapura ಸಿಗುತ್ತೆ. ಸೊ ramanathapura ದ ನಂತರ ನಾವು kushalanagara ಕ್ಕೆ ಹೋಗೋದಾದರೆ ಅಲ್ಲಿ goldentemple, ಬೌದ್ಧರ goldentemple ಇದೆ. ಹಾಗೆ ಆನೆಗಳ ಶಿಬಿರ ಕೂಡ ಇದೆ. ಸೊ ಈ ರೀತಿ ಒಂದು ಪ್ರವಾಸಕ್ಕೆ ಹೋಗುವಂಥ ಒಂದು ದಾರಿಯಲ್ಲಿ ಸಿಗುವಂತಹ ದೇವಸ್ಥಾನ ನಮ್ಮ ಈ ಕಣಿವೆ ಬಸವೇಶ್ವರ ಸ್ವಾಮಿ. ಸೊ ಈ ವಿಡಿಯೋ ನೋಡಿದಂತಹ ಎಲ್ರಿಗೂ ಆ ದೇವರು ಒಳ್ಳೇದು ಮಾಡಲಿ. ಧನ್ಯವಾದಗಳು.